ಹಲೋ ಮಕ್ಕಳೇ, ಏಪ್ರಿಲ್ ಏಳು ವಿಶ್ವ ಆರೋಗ್ಯ ದಿನಾಚರಣೆ. ಈ ಒಂದು ಅಂಗವಾಗಿ ನಮ್ಮ ಶಾಲೆಯಲ್ಲಿ ತರಕಾರಿಗಳ ಮೇಳ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ವಿವಿಧ ತರಕಾರಿಗಳ ಬಗ್ಗೆ ನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ತರಕಾರಿಗಳ ಮೇಳ.
ನಮಸ್ಕಾರ ಓ ನನ್ನ ಪ್ರೀತಿಯ ಸಹೋದರರೇ, ನಾನು ಯಾರು ಬಲ್ಲಿರಾ? ನನ್ನ ಮೈ ಬಣ್ಣ ಹಸಿರು. ನೋಡಿ, ನಮ್ಮ ಮೈಯೆಲ್ಲ ಹೀಗೆ ಸುಕ್ಕುಗಟ್ಟಿದೆ.
ಹೇಗೆ ಸುಕ್ಕುಗಟ್ಟಿದೆ?
ಹೇಗೆ ಸುಕ್ಕುಗಟ್ಟಿದೆ? ನಾನೆಂದರೆ ನಿಮಗೂ ತುಂಬಾ ಇಷ್ಟ. ನನ್ನ ಹೆಸರನ್ನು ಕೇಳಿದರೆ ಹಿರಿ ಹಿರಿ ಎಂದು ಹಿಗ್ಗುತ್ತೀರಿ. ಈಗಲಾದರೂ ತಿಳಿಯಿತು ನಾನು ಯಾರೆಂದು. ನಾನು ನಾನು ಹೀರೆಕಾಯಿ. ನನಗೆ ಬಜ್ಜಿ ಸಾಂಬಾರು, ನನಗೆ ಬಜ್ಜಿ ಸಾಂಬಾರು, ಪಲ್ಯ, ಬಜ್ಜಿ. ನನ್ನಲ್ಲಿ ಎ ಮತ್ತು ಸಿ ಸಿ ಅನ್ನಾಂಗದ ಜೊ ಜೊತೆಗೆ ಖನಿಜಾಂಶವಿದೆ.
ಖನಿಜಾಂಶ.
ಖನಿಜಾಂಶವಿದೆ. ನನ್ನ ನಾನು ಆರೋ ನಿಮಗೆ ಆರೋಗ್ಯ ಮತ್ತು ರುಚಿ ಕೊಡುತ್ತೇನೆ. ಹೀಗಾಗಿ ನನ್ನನ್ನು ಆಹಾರದಲ್ಲಿ ಹೆಚ್ಚಾಗಿ ಬಳಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ಗೋಬಿ ಮಂಚೂರಿ ಅಂದ್ರೆ ನಿಮ್ಗೆ ಇಷ್ಟ?
ಹೌದು.
ಗೋಬಿ ಮಂಚೂರಿನ ಹೆಸರು ತೆಗೆದ ಮೇಲೆ ನಿಮ್ಮ ಬಾಯಲ್ಲಿ ನಿಮ್ಮ ಬಾಯಲ್ಲಿ ನೀರು ಬರುತ್ತದೆ?
ಹೌದು, ಬರತ್ತೆ.
ಇರ್ಲಿ ಇರ್ಲಿ, ವಿಷಯಕ್ಕೆ ಬರೋಣ. ಬನ್ನಿ ಬನ್ನಿ. ನಾನಿಲ್ಲದೆ ಗೋಬಿ ಮಂಚೂರಿ ಸಿದ್ಧನೇ ಆಗುದಿಲ್ಲ. ನಾವು ಮೂರು ಜನ, ಮೂರು ಸಹೋದರರು. ಎಲೆಯ ಕೋಸು, ಹೂಕೋಸು ಮತ್ತು ಗಡ್ಡೆಕೋಸು. ನನ್ನಿಂದಾಗಿ ಗೋಬಿ ಮಂಚೂರಿ, ಸೂಪ್, ಪಲ್ಯ, ಸಾಂಬಾರು, ಪಲ್ಯ, ಸಾಂಬಾರು, ಬಜ್ಜಿ, ಗೊಜ್ಜು ಮುಂತಾದ ಮುಂತಾದ ಅಡುಗೆಗಳಲ್ಲಿ ಬಳಸುತ್ತಾರೆ. ನನ್ನ ಸೇವನೆಯಿಂದ ರಕ್ತ ಶುದ್ಧಿ ಹಾಗೂ ಚರ್ಮ ರೋಗಗಳ ಚರ್ಮ ರೋಗಗಳು ದೂರ ಆಗುತ್ತದೆ. ಚರ್ಮ ಫಳಫಳ ಎಂದು ಹೊಳೆಯುತ್ತದೆ. ಹೀಗಾಗಿ ನಿಮ್ಮ ಅಡುಗೆಯಲ್ಲಿ ನನ್ನ ನನ್ನ ಬಳಸಿರಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಏಕೆ ಏಕೆ ನನ್ನನ್ನು ನೋಡಿದಂತೆ ಕಣ್ಣು ಮುಚ್ಚಿದ್ರಿ? ನನ್ನನ್ನು ಕೊಯ್ದಾಗ ಮಾತ್ರ ಕಣ್ಣಿನಲ್ಲಿ ನೀರು ಬರುತ್ತದೆ. ನನ್ನ ನನ್ನ ತವರು ನೆರೆಯ ಚೀನಾ ದೇಶ. ಆದರೂ ಭಾರತದಲ್ಲಿ ವಾಣಿಜ್ಯ ಬೆಳೆಯಾಗಿ ಸ್ಥಾನ ಪಡೆದಿದ್ದೇನೆ. ನಾನು ಯಾರು ಗೊತ್ತಾ? ನಾನು ಈರುಳ್ಳಿ. ನಾನು ಈರುಳ್ಳಿ. ನನ್ನನ್ನು ಇಂಗ್ಲಿಷ್ನಲ್ಲಿ ಆನಿಯನ್, ತೆಲುಗುನಲ್ಲಿ ಎರ್ರಗಡ್ಡೆ, ತಮಿಳಿನಲ್ಲಿ ವೆಂಗಾಯಂ, ಕನ್ನಡ ಮತ್ತು ಕನ್ನಡದಲ್ಲಿ ಉಳ್ಳಾಗಡ್ಡಿ, ಈರುಳ್ಳಿ ಎಂದು ಕರೆಯುತ್ತಾರೆ.
ನನ್ನಿಂದ ಪಲ್ಯ, ಸಾಂಬಾರು, ಬಜ್ಜಿ, ಚಟ್ನಿ ಎಲ್ಲ ಎಲ್ಲ ಅಡುಗೆಗಳನ್ನು ಬಳಸುತ್ತೀರಾ. ಏ ಆಹಾ, ಎಂಥ ರುಚಿ! ಧನ್ಯವಾದಗಳು.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮುಲ್ಲಂಗಿ. ನನ್ನ ಬಣ್ಣ ಬಿಳಿ ಬಿಳಿ. ನನ್ನ ತವರು ಯುರೋಪ್ ಮತ್ತು ಏಷ್ಯಾ. ನೀವು ನನಗೆ ತಿನ್ನುವುದರಿಂದ ನಿಮಗೆ ವಿಟಮಿನ್ ಎ ಸಿಗುತ್ತದೆ, ವಿಟಮಿನ್ ಬಿ ಸಿಗುತ್ತದೆ, ವಿಟಮಿನ್ ಸಿ ಸಿಗುತ್ತದೆ. ಪಲ್ ನನ್ನಲ್ಲಿ vitamin A, vitamin B, vitamin C ಅನ್ನಗಳಿವೆ ಸಿಗುತ್ತದೆ. ಪಲ್ಯ, ಸಾಂಬಾರ, ಮೊಸರು, ಬಜ್ಜಿಗಳಿವೆ ಸಿಗುತ್ತಾರೆ. ನನ್ನ ಘಾಟು ವಾಸನೆ ಇಷ್ಟಪಡುವುದಿಲ್ಲ. ಆದ್ದರಿಂದ ನನಗೆ ಇಷ್ಟ ಬೇಜಾರ ಇಲ್ಲ. ನೀವು ನನಗೆ ಹೆಚ್ಚಾಗಿ ತಿನ್ನಿ, ಆರೋಗ್ಯದಿಂದ ಜೀವಿಸಿ.
ಧನ್ಯವಾದಗಳು.
ನಮಸ್ಕಾರಗಳು. ನಾನು ಯಾರು ನಿಮಗೆ ಗೊತ್ತಾ? ನಾನು ಸೋರೆಕಾಯಿ. ನನ್- ನನ್ನ ತವರೂರು ಭಾರತ. ನನ್ನಿಂದಾಗಿ ಬಜ್ಜಿ, ಸಾಂಬಾರು, ಪಲ್ಯ, ದೋಸೆ ದೋಸೆ ಮುಂತಾದ ಅಡುಗೆಗಳಿಗೆ ಮುಟ್ಟಿಸುತ್ತಾರೆ. ನಾನು ಹಲವು ಪೌಷ್ಟಿಕಗಳ ಕಣಜವೇ ಆಗಿದ್ದೇನೆ. ನನ್ನ ಹೊಟ್ಟೆಯೊಳಗಿನ ಬೀಜ ತೆಗೆದು ಬೀಜ ತೆಗೆದು ತಂಬೂರಿ ಮಾಡಿ ಗೀಗಿ ಪದಗಳನ್ನು ಆಡುತ್ತೀನಿ. ಆ ಸಂಗೀತಕ್ಕೆ ನನ್ನ ಕೊಡುಗೆ ಅಪಾರ. ಧನ್ಯವಾದಗಳು.
ಇತ್ತೀಚೆಗೆ ನನ್ನ ನನ್ನನ್ನು ಹುಡುಗಿಯರ ಜುಟ್ಟಿಗೆ ಹೋಲಿಸುತ್ತಾರೆ. ನನಗೇನು ಬೇಸರವಿಲ್ಲ, ಏಕೆಂದರೆ ನನ್ನ ಭಿತ್ತಿ ಪ್ರಚಾರ ಸಿಕ್ಕಿದಂತವಾಯಿತು. ನಾನು ಹುಡುಗಿಯರಂತೆ ಲಲಿತಾ ಮುದ್ದು. ನನ್ನ ಹೆಸರು ಕೊತ್ತಂಬರಿ ಸೊಪ್ಪು. ಅಡುಗೆಗೆ ಬೇಕು ವಡೆ, ಸಾಂಬಾರು, ಪಲ್ಯ, ಮಜ್ಜಿಗೆ, ಹೀಗಾಗಿ ಒಂದೆರಡು ಇಲ್ಲ, ಎಲ್ಲ ಸಾ ಎಲ್ಲ ಅಡುಗೆಗಳಿಗೆ ಎಲ್ಲ ಅಡುಗೆಯಲ್ಲಿ ನನ್ನನ್ನು ಬಳಸುತ್ತಾರೆ. ಹೀಗಾಗಿ ನೀವು ನನ್ನನ್ನು ಬಳಸಿರಿ, ನಿಮ್ಮ ಆಹಾರದಲ್ಲಿ ನನ್ನನ್ನು ಬಳಸಿರಿ. ಧನ್ಯವಾದಗಳು.
ಆರೋಗ್ಯವೇ ಭಾಗ್ಯ. Health is wealth.
ಹೆಚ್ಚಾಗಿ ತರಕಾರಿ ತಿನ್ನಿ,
ಹೆಚ್ಚಾಗಿ ತರಕಾರಿ ತಿನ್ನಿ,
ಆರೋಗ್ಯದಿಂದ ಜೀವಿಸಿ.
ಆರೋಗ್ಯದಿಂದ ಜೀವಿಸಿ. ಧನ್ಯವಾದಗಳು. ನನ್ನ ಹೆಸರು.